ಒಂದೇ ಒಂದು ಖಡಕ್ ನಿರ್ಧಾರ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಒಂದ್ ಕಡೆ ರಾಹುಲ್ ಗಾಂಧಿ ಮತಗಳ್ಳತನದ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಅದೇ ಪಕ್ಷದ ಸಚಿವರಾಗಿದ್ದ KN Rajanna ನಮ್ಮ ಕಾಲದಲ್ಲಿ ಅಕ್ರಮ ನಡೆದಿತ್ತು ಅಂತ ಹೇಳಿ ಈಗ ಬಲಿಯಾಗಿದ್ದಾರೆ. ಕಳೆದ 2 ವರ್ಷಗಳಿಂದ ತಾವು ಆಡಿದ್ದೇ ಆಟ, ಮಾತಾಡಿದ್ದೇ ವೇದ ವಾಕ್ಯ, ನನಗೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲ ಇದೆ, ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಗತ್ತಿನಲ್ಲಿ ರಾಜಣ್ಣ ತಿರುಗ್ತಾ ಇದ್ರು. ಅಷ್ಟೇ ಅಲ್ಲ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ರಾಜ್ಯ ಸರ್ಕಾರದಲ್ಲೇ ದೊಡ್ಡ ಬೆಳವಣಿಗೆ ಆಗುತ್ತೆ ಅಂತ ಹೋದಲ್ಲಿ ಬಂದಲ್ಲಿ ಹೇಳ್ತಾ ಇದ್ದ ರಾಜಣ್ಣ ಪಾಲಿಗೆ ಈಗ ದೊಡ್ಡ ಕ್ರಾಂತಿಯಾಗಿ ಸಚಿವ ಸ್ಥಾನದಿಂದಲೇ ವಜಾಗೊಂಡಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರದ ಎರಡನೇ ವಾಲ್ಮೀಕಿ ಸಮುದಾಯದ ಸಚಿವ ರಾಜಣ್ಣ ಮಂತ್ರಿಗಿರಿಯನ್ನ ಕಳ್ಕೊಂಡಿದ್ದಾರೆ. ರಾಜಣ್ಣರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿ ಅಂತ ಹೈಕಮಾಂಡ್ನಿಂದ ಸ್ಪಷ್ಟ ಸಂದೇಶ ಬಂದಿತ್ತು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ KN Rajanna ಅವರನ್ನ ಸಚಿವ ಸ್ಥಾನದಿಂದ ಕಿತ್ತು ಹಾಕಿದ್ರು. ಮಾತು ಮನೆ ಕೆಡಿಸ್ತು ಅನ್ನೋ ಹಾಗೆ ತಾವೇ ಆಡಿದ ಮಾತು ಈಗ ರಾಜಣ್ಣನವರ ಮಂತ್ರಿ ಸ್ಥಾನವನ್ನೇ ಕಿತ್ಕೊಂಡಿದೆ. ಮಂತ್ರಿ ಸ್ಥಾನದಿಂದ ವಜಾಗೊಳ್ಳೋ ಮುನ್ನ ಒಂದ್ ಕಡೆ ಸಿಎಂ ಮೀಟಿಂಗ್ ಮಾಡ್ತಿದ್ರೆ, ಇನ್ನೊಂದ್ ಕಡೆ ವಾಲ್ಮೀಕಿ ಸಮುದಾಯದ ರಾಜಣ್ಣ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ರು. ಆದ್ರೆ ಯಾವುದು ಪ್ರಯೋಜನ ಆಗಿಲ್ಲ. ಹೈಕಮಾಂಡ್ ಆದೇಶ ಬಂದ ಕೆಲವೇ ನಿಮಿಷಗಳಲ್ಲಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇಬ್ಬರೇ 20 ನಿಮಿಷಕ್ಕೂ ಹೆಚ್ಚು ಕಾಲ ಮಾತುಕತೆಯನ್ನು ನಡೆಸಿದ್ರು. ರಾಜಣ್ಣ ರಾಜೀನಾಮೆ ತಗೊಂಡ್ರೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುತ್ತೆ, ಹೇಗಾದ್ರೂ ಮಾಡಿ ಹೈಕಮಾಂಡ್ ನಾಯಕರನ್ನ ಮನವೊಲಿಸೋಣ ಅಂತ ನಿರ್ಧಾರಕ್ಕೆ ಬಂದ್ರು. ಇದೇ ಟೈಮ್ನಲ್ಲಿ ಮುಖ್ಯಮಂತ್ರಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಭೈರತಿ ಸುರೇಶ್ ಕೂಡ ಬಂದ್ರು. ಆಮೇಲೆ ದೆಹಲಿ ನಾಯಕರಿಗೂ ಫೋನ್ ಮಾಡಿ ಮನವೊಲಿಸೋಕೆ ಸಾಕಷ್ಟು ಪ್ರಯತ್ನ ಪಟ್ರು. ಆದ್ರೆ ಯಾವುದೇ ಪ್ರಯೋಜನ ಆಗದೆ ಅಂತಿಮವಾಗಿ ದಲಿತ ನಾಯಕ ರಾಜಣ್ಣ ಅವರನ್ನ ಮಂತ್ರಿ ಸ್ಥಾನದಿಂದ ಇಳಿಸಲಾಯಿತು. ಯಾವಾಗ ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಲಾಯಿತು, ಬೆಂಬಲಿಗರ ಸಿಟ್ಟು ನೆತ್ತಿಗೇರಿದೆ. ರಾಜಣ್ಣ ಕ್ಷೇತ್ರ ಮಧುಗಿರಿಯಲ್ಲಿ ದೊಡ್ಡ ಹೈಡ್ರಾಮಾವೇ ನಡೆದು ಹೋಗಿದೆ. ಮಧುಗಿರಿ ಸಂಪೂರ್ಣ ಬಂದಾಗಿದ್ದು 7 ಕಿಲೋಮೀಟರ್ ರಸ್ತೆಯುದ್ದಕ್ಕೂ ಕಾಲ್ನಡಿಗೆ ಪ್ರತಿಭಟನೆಯನ್ನ ಮಾಡಿದ್ರು. ಈ ವೇಳೆ ಕೆಲವೊಂದಿಷ್ಟು ಹೈಡ್ರಾಮಾಗಳು ಸಹ ನಡೆದ್ವು. ಕೆಲವರು ಪೆಟ್ರೋಲ್ ಸುರಿದುಕೊಂಡ್ರೆ ಇನ್ನು ಕೆಲವರು ನೇಣು ಬಿಗಿದುಕೊಳ್ಳೋಕೆ ಯತ್ನಿಸಿದ್ದಾರೆ.
ದಯವಿಟ್ಟು ಯಾವ ಕಾರ್ಯಕರ್ತರು ಕೂಡ ಕಾನೂನನ್ನು ಕೈಗೆತ್ತಿಕೋಬಾರ್ದು. ಯಾವ ಕಾರ್ಯಕರ್ತರಿಂದ
ಇದೇ ವಿಚಾರ ಸದನದಲ್ಲಿ ದೊಡ್ಡ ಸದ್ದು ಮಾಡ್ತು. ಬಿಜೆಪಿಯವರು ರಾಜಣ್ಣ ವಜಾಗೆ ಕಾರಣ ಏನು ಅಂತ ಕೇಳಿ ಸಿದ್ದರಾಮಯ್ಯ ಉತ್ತರ ಕೊಡಬೇಕು ಅಂತ ಪಟ್ಟು ಹಿಡಿದ್ರು. ಆದ್ರೆ ಸಿದ್ದರಾಮಯ್ಯ ಮಾತ್ರ ಈ ಬಗ್ಗೆ ಮಾತಾಡದೇ ಇದ್ದಾಗ ಬಿಜೆಪಿಯವರು ದೊಡ್ಡ ಗಲಾಟೆಯನ್ನೇ ಮಾಡಿದ್ದಾರೆ.
ನೋಡಿ, ಸದನದ ನಮ್ದು ಕರ್ತವ್ಯ ಆದ ತಕ್ಷಣನೇ ಒಬ್ಬ ಮಂತ್ರಿ ಅವ್ರನ್ನ ವಜಾ ಆದ ತಕ್ಷಣನೇ ಈ ಸದನ ನಡೀತಾ ಇದೆ. ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೀಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು. ಹೇಳೇ ಇಲ್ಲಲ್ಲ.
ಮುಖ್ಯಮಂತ್ರಿ ಬಂದಾಗ ಹೇಳ್ತಾರೆ,
ಅಲ್ಲ ಅಲ್ಲ, ಬಂದಾಗೆಲ್ಲ ಹೇಳ ಹಂಗಾಗಲ್ಲ ಸರ್. ಹಂಗ ನೋಡಿ, ಮುಖ್ಯಮಂತ್ರಿ ಬಂದಾಗ ಅಧಿವೇಶನ ನಡ್ಸಕ್ಕಾಗುತ್ತಾ?
ಬರ್ತಾರಲ್ಲ. ಆಗಲ್ಲ ಆಗಲ್ಲ.
ನೋಡಿ, ಹಂಗ ನೋಡಿ, ಇಲ್ಲ, ಇದು ಬಹಳ ಇಂಪಾರ್ಟೆಂಟ್.
ನೋಡಿ, ಇದು ಇಂಟರ್ನಲ್ ಮ್ಯಾಟರ್. ಇದರಲ್ಲಿ ನಿಮ್ಗೆ
ಇಂಟರ್ನಲ್ ಹೆಂಗಾಗತ್ತೆ ಸರ್? ಇಂಟರ್ನಲ್ ಮ್ಯಾಟರ್ ಹೆಂಗಾಗತ್ತೆ sir?
ಮತ್ತೆ
Sir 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 sir
Rahul Gandhi ಅವರು ಬೆಂಗಳೂರಿಗೆ ಬಂದು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಈಗ ಸರಿ,
sir
ಇದಕ್ಕೆ ಸತ್ಯ ಏನ್ ರಾಜಣ್ಣ
ಈಗ
ಲೀಗಲ್ ಆಗಿ
ಬಹಿರಂಗ ಪಡಿಸಿದ್ದಾರೆ, ಅದರ ನಂತರದಲ್ಲಿ ರಾಜೀನಾಮೆ
ನೋಡಿ, ನಾನು ಹೇಳುದು ಕೇಳಿ, ನಿಮ್ಗೆ ಕೂಡ
sir sir
ತೆಗೆದುಕೊಂಡಿರ್ತಕ್ಕಂಥದ್ದು
ಚೆನ್ನಾಗಿ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ಯಾವ ಕಾರಣಕ್ಕೆ ಅವ್ರನ್ನ ವಜಾ ಮಾಡಿದ್ರಿ
ಇಂಟರ್ನಲ್ ಮ್ಯಾಟರ್ ಅಲ್ಲ ಇದು ಖಂಡಿತ.
ಆಯ್ತು, ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿ, ಅವ್ರು ಬರ್ತಾರೆ ಈಗ.
ಮುಖ್ಯಮಂತ್ರಿಗಳು ಹೇಳಿ, ಯಾವ ಕಾರಣಕ್ಕೆ ವಜಾ ಮಾಡಿದ್ರಿ ಅಂತ. ಮತ್ತೆ ಅವರು ಮಾನ್ಯ ಅಧ್ಯಕ್ಷ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಕ್ವಶನ್ ಅವ್ರ
ಅವರು ಹೊರಗಡೆ ಏನ್ ಹೇಳಿದಾರೆ ಅಂದ್ರೆ ಇದರಿಂದ ಒಂದು ಷಡ್ಯಂತ್ರ
ರಾಜಣ್ಣ ಬಹಿರಂಗ
ಲೀಗಲ್ ಆಗಿ
ನೋಡಿ, ನಾನು ಹೇಳುದು
ಪಡಿಸಿದ್ದಾರೆ, ಅದರ ನಂತರದಲ್ಲಿ ರಾಜೀನಾಮೆ
ಸರ್ ಸರ್.
ಕೇಳಿ, ನಿಮ್ಗೆ ಕೂಡ
ತೆಗೆದುಕೊಂಡಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ,
ಗೊತ್ತಿದೆ.
ಇಂಟರ್ನಲ್ ಮ್ಯಾಟರ್ ಅಲ್ಲ ಇದು, ಖಂಡಿತ.
ಯಾವ ಕಾರಣಕ್ಕೆ ಅವ್ರನ್ನ ವಜಾ ಮಾಡಿದ್ರಿ ಅನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿ, ಯಾವ ಕಾರಣಕ್ಕೆ ವಜಾ ಮಾಡಿದ್ರಿ ಅಂತ.
Very sorry. ಆಯ್ತು, ಅದು ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿ, ಅವ್ರು ಬರ್ತಾರೆ. ಈಗ
ಮತ್ತೆ ಅವರು ಮಾನ್ಯ ಅಧ್ಯಕ್ಷರೇ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ.
ಕ್ವಶನ್ ಅವ್ರ
ಅವರು ಹೊರಗಡೆ ಏನ್ ಹೇಳಿದಾರೆ ಅಂದ್ರೆ, ಇದರಿಂದ ಒಂದು ಷಡ್ಯಂತ್ರ ಇದೆ, ಒಂದು ಪಿತೂರಿ ಇದೆ ಅಂತ ಹೇಳಿದಾರೆ. ಯಾರು ಪಿತೂರಿ ಮಾಡಿದ್ರು, ಯಾರು ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಬೇಕಲ್ಲ.
ಅದನ್ನ ನೋಡಿ, ಈಗ ಅವರು ನೋಡಿ ಅದನ್ನ ಇಲ್ಲ.
ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಬೇಕಲ್ಲ.
ಈಗ ಒಬ್ಬ
ಅವರು ಈಗಾಗಲೇ ನನ್ನ ಮೇಲೆ ಷಡ್ಯಂತ್ರ ಆಗಿದೆ, ನಮ್ ಪಾರ್ಟಿಯವರೇ ಮಾಡಿದ್ದಾರೆ ಅಂತ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ.
ಆಯ್ತು,
ರಾಜೀನಾಮೆ ಕೊಟ್ಟಿದ್ದಾರೆ. ಅವರು ರಾಜೀನಾಮೆ ಅಕ್ಸೆಪ್ಟ್ ಮಾಡಿಲ್ಲ, ರಾಜೀನಾಮೆ ಅಕ್ಸೆಪ್ಟ್ ಮಾಡಿಲ್ಲ ಮುಖ್ಯಮಂತ್ರಿಗಳು, ವಜಾ ಮಾಡಿದ್ದಾರೆ.
ಈಗ ನಮ್ಗೆ ಗೊತ್ತಿಲ್ಲದ ವಿಚಾರ ನಿಮ್ಗೆ ಗೊತ್ತಿದೆಯಲ್ಲ, ಇದು ಹೇಗೆ?
ಈಗ ರಾಹುಲ್ ಗಾಂಧಿ ಅವರ ಓಟು ಪಾಲಿಟಿಕ್ಸ್ ಏನಿತ್ತು, ಆ ಓಟ್ ಪಾಲಿಟಿಕ್ಸ್ಗೆ ಈ ಬಲಿನಾ?
ಆಯ್ತು, ಈಗ ಕ್ವಶನ್ ಅವ್ರು ಹೋಗುವ ಬರ್ಲಿ, ಮಾತಾಡ್ತಾರೆ.
ಅದು ಸತ್ಯ ಹೇಳಿದ್ಕೋಸ್ಕರ ಬಲಿನಾ? ಸತ್ಯ ಹೇಳಿದ್ಕೋಸ್ಕರ ಬಲಿ ಮಾಡಿದ್ದೀರ ಅವ್ರನ್ನ?
ಆಯ್ತು, ಚರ್ಚೆ ಯಾಕೆ ಈಗ?
ಸತ್ಯನೇ ಹೇಳ್ಬಾರ್ದಾಗದೆ.
ಮಾನ್ಯ ರಾಜಣ್ಣವರ ಈ ನಮ್ಮ ಸಚಿವ ಸಂಪುಟದಿಂದ ನಿರ್ಗಮನದ ನಂತರ ಅದೇನು ನೋಟಿಫಿಕೇಶನ್ ಏನಿದೆ, ಒಂದ್ ಸೆಕೆಂಡ್ ಕೇಳ್ರಿ
ಸರ್, ಸಿಎಂ ಅವ್ರು ರಿಪ್ಲೈ ಕೊಡ್ಲಲ್ಲ?
ನಿಮ್ಗೆ ಯಾರು ಕೊಟ್ರೆ ಏನ್ ಮಾರ, ನಿಮ್ಗೆ ಯಾರು ದೋಸೆ ಮಾಡ್ರೆ, ದೋಸೆ ತಿಂದ್ರೆ ಆಯ್ತಲ್ಲ, ಇವನೇ ಮಾಡ್ಬೇಕು ಅವನೇ ಮಾಡ್ಬೇಕಂತ ಹೇಳಿದ್ರು.
ಸಿಎಂ ಅವ್ರು ಕೊಡ್ಲಿ.
ಸರ್ಕಾರದ ಪರವಾಗಿ ಹೇಳ್ತಾರೆ ಅವ್ರು.
ಅಧ್ಯಕ್ಷರೇ. ಆ
ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದಾರೆ, ಹೇಳಿಕ್ಕೆ ಅವ್ರು ಹೇಳ್ತಾರೆ,
ಕಾನೂನು ಸಚಿವರು ಉತ್ತರ ಕೊಡೋದಲ್ಲ, ಇದಲ್ಲ. ಓನ್ಲಿ ಮುಖ್ಯಮಂತ್ರಿಗಳು ಕೊಡ್ಬೇಕು ಅಂತ
ಅವರ ಪರವಾಗಿ ಕೊಡ್ತಾರೆ.
ಕೇಳ್ರಿ ಕೇಳ್ರಿ, ನಾ ಹೇಳೋದು
ಇದೇ ಸದನದಲ್ಲಿ ಇದೇ ಜಾಗದಲ್ಲಿ ಹೇಳಿದ್ರು.
ಆಯ್ತು
ಕೇಳ್ರಿ, ನಾ ಹೇಳೋದು ಕೇಳ್ರಿ.
ಆಯ್ತು ಹೇಳಿ ಸರ್.
ನೋಟಿಫಿಕೇಶನ್ ಏನಿತ್ತು ಅದನ್ನ ನಾನು ಈ ಮೂಲಕ ಸಲ್ಲಿಸಿದ್ದೇನೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ.
ಗಣೇಶ್,
ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮಂತ್ರಿ ಕ್ಯಾಬಿನೆಟ್ನಿಂದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಿಂದ ಹೊರಗೆ ಹೋದ್ಮೇಲೆ ಒಂದು ವೇಳೆ ಹೇಳಿಕೆ ಮಾಡೋದಿದ್ರೆ ಅವ್ರಿಗೆ ಪ್ರಿಫರೆನ್ಸ್ ಇರುತ್ತೆ ಅಥವಾ ಅವ್ರು ಮಾಡ್ಬೋದು, ಅದು ಸಭಾಧ್ಯಕ್ಷರು ಒಪ್ಪಿಗೆ ಕೊಟ್ಟರೆ. ಅದನ್ನು ಬಿಟ್ಟು ನಮ್ಮ ಯಾವುದೇ ಬುಕ್ಕಿನಂತೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆ ಆಗಲಿ ಅದರ ವಿವರಣೆಯನ್ನಾಗಲಿ ಕೊಡೋದಕ್ಕೆ ಬರೋದಿಲ್ಲ. ನಾನು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ. ಯಾವ ಸಂದರ್ಭದೊಳಗೆ ನಾವು ನೀವು ರಗಡ್ ನೋಡಿದೇವಲ್ಲ, ಅತ್ತಾಗೂ ಒಂದು 10-20 ಮಂದಿ ರಾಜೀನಾಮೆ ಕೊಟ್ಟಾರ, ಒಂದಿಷ್ಟು ಮಂದಿ ತೆಗೆದು ಹಾಕ್ಯಾರ, ಒಂದಿಷ್ಟು ಮಂದಿ ತೆಗಿಸ್ಕೊಂಡಾರ, ಅವೆಲ್ಲ ಆಗಿರ್ಬೋದು. ಆದರೆ ಯಾವುದರ ಸಂದರ್ಭದೊಳಗೆ ನಾವು ಚರ್ಚೆ ಮಾಡಿದ್ವ? ಈಗ ವೈಸ್ ಪ್ರೆಸಿಡೆಂಟ್ ಧನ್ಕರ್ ಅವರ ರಾಜೀನಾಮೆ ಕೊಟ್ಟರು, ಅದ್ರ ಬಗ್ಗೆ ಚರ್ಚೆ ಆಯ್ತಾ?
ರಾಜೀನಾಮೆ ಬೇರೆ, ವಜಾ ಬೇರೆ ಅಲ್ಲ ಸರ್. ಎಕ್ಸ್ಪೆಲ್ ಮಾಡಿರಿ,
ಚರ್ಚೆ ಆಯ್ತಾ?
ಅದು ಅವ್ರಿಗೆ
ಅದು
ವಜಾ ಮಾಡಿರಿ,
ಹಾಗೆ ನಿಮ್ಗೆ ಹೀಗೆ ಕೂತ್ಕೊಳ್ಳಿ, ಬೆಲ್ಲ
ಇದು ಬೇರೆ, ಇದು ನಮ್ದು ಬೇರೆ ಅಲ್ಲ.
ವಜಾ ಮಾಡ್ಯಾರ.
ಅವ್ರು ಮಾತಾಡಿ ಕೇಳಿ.
ಆದ್ರಿಂದ ಯಾವ ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿಗೆ ಕ್ಲೋಸ್ ಮಾಡ್ಬೇಕು.
ವಜಾ ಎದಕ್ ವಜಾ ಮಾಡಿದ್ರು? ಅವ್ರ ಏನ್ ಘನಘೋರ ಅಪರಾಧ ಮಾಡಿದ್ರು?
ಓಕೆ, ಚುನಾವಣಾ ಪ್ರಸ್ತಾವ.
ಕರ್ನಾಟಕ ರಾಜ್ಯದ ಮಂತ್ರಿ.
ಸದ್ಯ ಸಹಕಾರ ಸಚಿವ ಸ್ಥಾನದಿಂದ ರಾಜಣ್ಣರನ್ನ ಕಿತ್ತು ಹಾಕಲಾಗಿದೆ. ರಾಜಣ್ಣರನ್ನ ವಜಾ ಮಾಡಿದ್ದು ರಾಜಣ್ಣ ವಿರೋಧಿಗಳಿಗೆ ಖುಷಿ ಕೊಟ್ಟಿದ್ರೆ, ಸಿದ್ದರಾಮಯ್ಯ ಆಪ್ತರಾಗಿದ್ದ ರಾಜಣ್ಣ ಸಂಪುಟದಿಂದಲೇ ಕಿಕ್ಔಟ್ ಆಗಿರೋದು ಸಿಎಂಗೂ ಬೇಸರ ತಂದಿದೆ. ಪಕ್ಷದ ನಿಯಮ ಮೀರಿದ್ರೆ, ಶಿಸ್ತು ಮೀರಿ ನಡ್ಕೊಂಡ್ರೆ ಯಾರಿಗೂ ಉಳಿಗಾಲ ಇಲ್ಲ ಅಂತ ಕಾಂಗ್ರೆಸ್ ಹೈಕಮಾಂಡ್ ರಾಜಣ್ಣರನ್ನ ವಜಾ ಮಾಡೋ ಮೂಲಕ ಉಳಿದವರಿಗೆ ವಾರ್ನಿಂಗ್ ಕೊಟ್ಟಿದೆ.